ಬ್ಯಾರೆದಾರ್ ತಿಂತಾರಪ್ಪ, ನಮ್ಮ ಮನ್ಯಾಗಂತೂ ಯಾರು ತಿನ್ನಂಗಿಲ್ಲ.
ಚಟ ಕೇಳವತ್ಲ ಏನ್ ಮಾಡವ? ಹಂಗ ತಿಂದ್ರೆ ಬಿಸಿ ಬೀತಿ ದಾರು ಕುಡಿದು ಕೇಳವತ್ತು, ಅದು ಕೇಳವತ್ತು.
ತಂಬಾಕದಿಂದ ಕಿಡ್ನಿ ಆಗಲಿ, ಹಾರ್ಟ್ ಆಗಲಿ, ಬ್ಲಡ್ ಎಲ್ಲ ಏನದು ಬ್ಲ್ಯಾಕ್ ಆಗುತ್ತೆ.
ಇಬ್ಬ ಒಬ್ಬ ಸಣ್ಣ ಮತ್ತೆ ಈ ಚಾಲು ಮಾಡ್ಯಾರ. ದೊಡ್ಡ ಅಂತೂ ಹಲ್ಲು ದವಡೆ ಹಲ್ಲಿಲ್ಲ.
ಪ್ರತಿ ವರ್ಷ ಮೇ ಮೂವತ್ತೊಂದರಂದು ವಿಶ್ವ ಆರೋಗ್ಯ ಸಂಘಟನೆಯ ಸದಸ್ಯ ರಾಷ್ಟ್ರಗಳು ವಿಶ್ವ ತಂಬಾಕು ರಹಿತ ದಿನ ಎಂದು ಆಚರಿಸುತ್ತವೆ. ತಂಬಾಕು ಉದ್ಯಮದ ಹಸ್ತಕ್ಷೇಪದಿಂದ ಮಕ್ಕಳನ್ನು ರಕ್ಷಿಸುವುದು ಈ ವರ್ಷದ ಥೀಮ್ ಆಗಿದೆ. ತಂಬಾಕು ಸೇವನೆಯಿಂದ ಯಾವ ರೀತಿ ಪರಿಣಾಮ ಬೀರುತ್ತದೆ ಎಂದು ನಮ್ಮ ಚಾನಲು ಸಾರ್ವಜನಿಕರಿಂದ ಅಭಿಪ್ರಾಯ ಸಂಗ್ರಹಿಸಿದ್ದು ತಾವು ನೋ ಈಗ ನೋಡಬಹುದು.
ತಂಬಾಕ ಯಾರೂ ತಿನ್ನಬೇಡ್ರಿ, ಯಾವಾಗಲೂ ತಿನ್ನಕ್ಕೆ ಹೋಗ್ಬೇಡ್ರಿ ತಂಬಾಕ. ತಂಬಾಕದಿಂದ ಭಾಳ ಹಾನಿಕಾರಕ ಐತಿ, ತಂಬಾಕು ತಿನ್ನಬೇಡ್ರಿ.
ನೀವೇನಾದ್ರು ತಂಬಾಕು ತಿಂತೀರಿ?
ನಾವು ತಿನ್ನಂಗಿಲ್ಲ.
ತಿನ್ನೋರು ನಿಮ್ಗೆ ಫ್ರೆಂಡ್ ಆಗಿದ್ರೆ?
ಹಾಂ, ಅದಾರ. ಅವ್ರು ತಿನ್ನಬೇಡ ಅಂತ ಹೇಳ್ತೇವ್ರಿ, ಆದ್ರೂ ಅವ್ರು ತಿಂತಾರೆ.
ಏನಂತ ಹೇಳ್ತಾರೆ ತಂಬಾಕು? ತಂಬಾಕು ಯಾಕೆ ತಿಂತಾರೆ ಅಂತ ಹೇಳ್ತಾರೆ?
ಏನು ಅವ್ರಿಗೊಂದು ಚಟ ರೀ ಅದು.
ಅಂದ್ರೆ ಅದ ತಿಂದ್ರೆ ಏನಾದರೂ ಕೆಲಸಕ್ಕೆ ಇದಾಗ್ತೈತಿ?
ಹಾಂ, ಕೆಲಸಕ್ಕೆ ಏನಾಗೋದಿಲ್ಲ ರೀ, ಒಟ್ಟು ಒಂದು ಹ್ಯಾಬಿಟ್ ಅವ್ರು ತಿನ್ನೋದು. ತಿನ್ನಬಾರ್ದು ರೀ ಅದು.
ತಿನ್ಬೇಡ.
ಹಾಂ.
ತಿನ್ಬೇಡ.
ಹಾಂ.
ನಿಮ್ಮ ಅಭಿಪ್ರಾಯ?
ನಮ್ಮ ಅಭಿಪ್ರಾಯ.
ನಿಮ್ಮ ಹೆಸರೇನ್ರಿ?
ಮಾದೇವ ಸತ್ಯಪ್ಪ ಚಿಂಚೇವಾಡಿ, ಅಮ್ಮನಿಗೆ.
ನೀವೇನು ಉದ್ಯೋಗ ಮಾಡ್ತೀರಿ?
ವ್ಯಾಪಾರ ಮಾಡ್ತಾರೆ.
ತಂಬಾಕು ತಿನ್ನಂಗಿಲ್ಲ ನಮ್ಮ ಮನ್ಯಾಗ.
ನಿಮ್ಮ ಮನ್ಯಾಗಲ್ರಿ, ಎಲ್ಲಿ ಬ್ಯಾರೆದಾರ್?
ಬ್ಯಾರೆದಾರ್ ತಿಂತಾರಪ್ಪ, ನಮ್ಮ ಮನ್ಯಾಗಂತೂ ಯಾರು ತಿನ್ನಂಗಿಲ್ಲ.
ಇನ್ಫೆಕ್ಷನ್ ಆಗ್ತೈತ್ರಿ ಹೊಟ್ಟೆಗ, ಹೆಲ್ತ್ ಇನ್ಫೆಕ್ಷನ್ ಆಗ್ತೈತ್ರಿ, ಆರೋಗ್ಯ ಕೆಡ್ತೈತಿ. ತಂಬಾಕದಿಂದ ಏನು ಉಪಯೋಗ ಇಲ್ಲ. ನಾವೆಂಗಂದ್ರ ಇದು ತಂಬಾಕದಿಂದ ಕಿಡ್ನಿ ಆಗಲಿ, ಹಾರ್ಟ್ ಆಗಲಿ, ಬ್ಲಡ್ ಎಲ್ಲ ಏನದು ಬ್ಲ್ಯಾಕ್ ಆಗುತ್ತೆ, ಅದಾಟ ಆಗೋದಿಲ್ಲ.
ನಿಮ್ಮ ಹೆಸರು?
ನಮ್ಮ ಹೆಸರು ಪೂಜಾರಿ.
ತಂಬಾಕ ತಿನ್ನಬಾರ್ದು ರೀ.
ಈ ಕಡೆ ನೋಡಿ.
ತಂಬಾಕು ತಿನ್ನಬಾರ್ದು, ಟಾರ್ ತಿನ್ನಬಾರ್ದು, ದಾರು ಕುಡಿಬಾರ್ದು, ಮನ್ಯಾಗ ಸರಿಯಾಗಿರ್ಬೇಕು.
ಯಾಕೆ ತಿನ್ಬಾರ್ದು ರೀ ತಂಬಾಕು?
ತಂಬಾಕು ಯಾರು ಯಾನ್ ಮುಂದೆ ಮುಂದೆ ಏನಾರ ರೋಗ ಆತವಲ್ಲ, ಅದ್ರ ಸಂಬಂಧ ತಿನ್ನಬಾರ್ದು ರೀ.
ನಿಮ್ಮ ಮನ್ಯಾಗಾರ ಅಥವಾ ನಿಮ್ಮ ಮಿತ್ರಾಗ ಯಾರು ತಿಂತಾರ್ರಿ?
ಹಾಂ, ನಮ್ಮ ಮಕ್ಳು ತಿಂತಾರ ನೋಡ್ರಿ.
ಅವ್ರಿಗೆ ತಂಬಾಕು ತಿನ್ಬೇಡ ಅಂತ ಹೇಳಿದ್ರಿ?
ಹೇಳ್ತೇನಲ್ಲ, ಹೇಳ್ತೇನೆ. ಒಬ್ಬ ಬಿಟ್ಟದ, ಇಬ್ಬ ಒಬ್ಬ ಸಣ್ಣ ಮತ್ತೆ ಈ ಚಾಲು ಮಾಡ್ಯಾರ. ದೊಡ್ಡ ಅಂತೂ ಹಲ್ಲು ದವಡೆ ಹಲ್ಲಿಲ್ಲ, ಅವನು ಅವೊಬ್ಬ ಹಂಗ ತಿನ್ನದಾರ್ರಿ.
ತಂಬಾಕು ತಿನ್ಬಾರ್ದು ಅನ್ನೋದು ಆರೋಗ್ಯಕ್ಕೆ ಇದು ಕೆಟ್ಟ.
ಹ್ಞೂ, ಕೆಟ್ಟದು. ಹ್ಞೂ.
ನಿಮ್ಮ ಹೆಸರು ರೀ?
ನಮ್ಮ ಹೆಸರು ಶಾನವ್ವ ರೀ, ಶಾನವ್ವ ಅಶೋಕ್ ಎಲಾಯಿಗಳು.
ಏನು ಪಿತ್ತ ಆಗ್ತೈತಿ, ಪಿತ್ತ ಆಗ್ತೈತಿ, ಮತ್ತೇನ ಈ ಗಟ್ಲು ನುಸ್ತಾವು, ಇದು ಮತ್ತೇನ ಐತಿ.
ಮತ್ತೆ ಪಿತ್ತೆಲ್ಲ ಆದ್ರೆ ತಂಬಾಕು ಯಾಕೆ ತಿಂತೀರಿ ನೀವು?
ಆ ಚಟ ಕೇಳವತ್ಲ ಏನ್ ಮಾಡವ? ಹಂಗ ತಿಂದ್ರೆ ಬಿಸಿ ಬೀತಿ ದಾರು ಕುಡಿದು ಕೇಳವತ್ತು, ಅದು ಕೇಳವತ್ತು. ಇದು
ಎಷ್ಟು ದಿವಸದಿಂದ ನೀವು ಸಣ್ಣಾಗಿರ್ತ ತಂಬಾಕು ತಿಂತೀರಿ?
ತಂಬಾಕು ತಿನ್ನಕೈತಿ ಭಾಳ ದಿನ ಆಯ್ತೇಳ.
ಹಾಂ,
ಈಗ ನಿಮ್ಗೇನು ಬಿಡೋದೇನೋ ಇದು?
ಯಾನ್ ಬಿಡೋದು ಆಗುವತ್ತ ಹೋದ ಅದಕ್ಕೆ ಯಾನ್ ಔಷಧ ಕೊಡ್ಲ ಬಿಡುದಿದ್ರೆ
ಹಾಂ, ಒಟ್ಟು ತಂಬಾಕು ನೀವು ತಿನ್ನೋರನ್ನ ಪಿತ್ತು ಆಗೋದ.
ಪಿತ್ತ ಆಗೋದಲ್ಲ. ಯಾನ್ ನಾಗ ಆಗ್ತೇನೆ ಗೊತ್ತೈತಿ, ಮತ್ತೆ ಅವು
ಈಗ ಮತ್ತು ಜನರಿಗೆ ಏನು ಹೇಳ್ತೀರಿ ತಂಬಾಕು?
ಹಾಂ
ಜನರಿಗೆ ಏನು ಹೇಳ್ತೀರಿ, ತಂಬಾಕು ತಿನ್ಬೇಕು ಬೇಡ? ಬೇರೆದವ್ರಿಗೆ ಏನು?
ಬ್ಯಾರೆದವ್ರಿಗೆ ತಿನ್ಬೇಡ ತಿನ್ಬೇಡ. ನಮ್ದು ಹಿಂಗೆ ಹಲ್ಲು ಬಿದ್ದವು ಕಾವಾಗಿ, ತಂಬಾಕಲ್ಲಿ ಹಲ್ಲು ಬಿದ್ದವು, ಮೆದುಳು ಕಡಿಮೆ ಆಗದವು. ಈಟಾದ್ರೂ ಮತ್ತೆ ಕೇಳುವತ್ತಂದ್ರೆ ಏನು ಮಾಡಿ ಹೇಳಿ? ದಾರು ಕುಡಿದಂದ ಅದನ್ನ ಒಟ್ಟು ಬಿಡುವತ್ತು ಏನು ಮಾಡಿ ಹೇಳೋದು? ಹ್ಞೂ, ಶಾಸಗಿರಿ ತೋರ್ನಾಳೆ.
ನಿಮ್ಮ ಹೆಸರು? ಯಾವ ಊರು? ಅದು ಕೆಟ್ಟ ಚಲೋ ಅನ್ನೋದು ಒಂದು ಸ್ವಲ್ಪ ಹೇಳ್ರಿ. ತಂಬಾಕು ತಿನ್ಬೇಕು ತಿನ್ಬಾರ್ದು?
ತಂಬಾಕು ತಿನ್ನೋದು ಏನು ನೋಡ್ರಿ, ನಮ್ಮ ಚಟ ರೀ ಅದೇನು ತಿನ್ನಬಾರ್ದು ರೀ ಕರೆ ರೀ.
ಹಾಂ
ಹೆಂಗೆ ಚಟ ಐತೆ ನಾವು ಹಂಗೆ ಕುರಿ ಕಾಯ್ಕೊತ ಹೋಗ್ತೀವಿ ರೀ, ತಿಂತೀವಿ ರೀ.
ಹಾಂ. ನೀವು ಯಾವಾಗ ಸಣ್ಣಾಗಿರ್ತಂದ್ರೆ ತಂಬಾಕು ತಿಂತೀರಿ?
ಹಾಂ ರೀ, ನಾವು ಏನು ಕುರಿ ಕಾಯ್ಕೋತೀವಿ ಹಂಗೆ ಕ ತಿನ್ಕೊತ ಇರ್ತೀವಿ, ಅಡ್ಡಾಡ್ತೀವಿ ರೀ ನಾವು.
ಅದರಿಂದ ಏನು ನಿಮ್ಗೆ ಪರಿಣಾಮ ಏನು?
ಪರಿಣಾಮ ಏನಿಲ್ಲ ರೀ.
ಹ್ಞೂ, ಬೇರೆದವ್ರು ತಿನ್ನೋರ್ಗೆ ಏನು ಸ ಹೇಳ್ತೀರಿ ನೀವು, ತಿನ್ಬೇಕಂತೀರೋ ತಿನ್ಬೇಡ?
ಏನು ರೀ ತಿನ್ನೋರು ತಿನ್ನಬಾರ್ದು ಅಂತೀವಿ ಖರೆ ರೀ, ಆದರೆ ಅವ್ರು ಅವ್ರ ಚಟ ರೀ ಅವ್ರಿಗೆ.
ಹಾಂ, ಏನು ನಿಮ್ಮ ಹೆಸ್ರೇನು ರೀ?
ಬಸಪ್ಪ ಸಿದ್ದಪ್ಪ ಹೆಗಡೆ.